ಬಿಜೆಪಿ ಆಪರೇಷನ್ ಕಮಲದ ಬಗ್ಗೆ ದೋಸ್ತಿಗಳಲ್ಲಿ ಢವಢವ ಶುರುವಾಗಿದೆ. ದೋಸ್ತಿ ಸರ್ಕಾರಕ್ಕೆ ಕಂಟಕ ಎದುರಾಗುತ್ತಾ ಎಂಬ ದಿಗಿಲು ಆವರಿಸಿದೆ. ಆಪರೇಷನ್ ಕಮಲ ನಡೀತಾ ಇದೆ ಅಂತ ಬಹಿರಂಗವಾಗಿಯೇ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಆದ್ರೆ ಸಮ್ಮಿಶ್ರ ಸರ್ಕಾರ ಉರುಳುವುದಿಲ್ಲ ಅನ್ನುವಂತಹ ಆತ್ಮವಿಶ್ವಾಸ ಮುಖ್ಯಮಂತ್ರಿಗಳದ್ದು. ಇತ್ತ ಕಾಂಗ್ರೆಸ್ ನಾಯಕರು ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಶಾಸಕರ ಮೇಲೆ ನಿಗಾ ವಹಿಸುವಂತೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸೂಚನೆಯನ್ನ ಕೊಡಲಾಗಿದೆ. ಯಾವುದೇ ಮುಖಂಡರಿಗೆ ಬಹಿರಂಗ ಹೇಳಿಕೆ ನೀಡದಂತೆಯೂ ಕೂಡ ಸಿದ್ದರಾಮಯ್ಯ ತಾಕೀತು ಮಾಡಿದ್ದಾರೆ. ಪ್ರತಿಕ್ರಿಯೆ ನೀಡಲು ನಿರಾಕರಿಸಿದೆ ಸಿದ್ದರಾಮಯ್ಯನವರು ನಿರಾಕರಿಸಿದ್ದಾರೆ. ಆದ್ರೆ ಆಪರೇಷನ್ ಕಮಲದ ಬಗ್ಗೆ ಆತಂಕ ಇಲ್ಲ ಅಂತ ಪರಮೇಶ್ವರ್ ಕೂಡ ಮಾತನಾಡಿದ್ದಾರೆ.
ಬಿಜೆಪಿ ಪಕ್ಷದವ್ರು ಹೆಚ್ಚಿನ ಸ್ಥಾನ ಗೆಲ್ಲಬೇಕು ಅಂತ ಹೇಳಿ ಅವ್ರಿಗೇನೋ ಒಂದು ಕಸರತ್ತು ದೆಹಲಿ ಒಳಗೆ ಮಾಡ್ಕೊಂಡಿದ್ದಾರೆ. ಅವ್ರು ಮಾಡ್ಕೊಳ್ತಕ್ಕಂಥ ಕಸರತ್ತಿಗೆ ಕರ್ನಾಟಕದಲ್ಲಿರ್ತಕ್ಕಂಥ ಸರ್ಕಾರವನ್ನು ಡಿಸ್ಟೆಬಿಲೈಸ್ ಮಾಡಲಿಕ್ಕೆ ಅವರೇನೋ ಸಭೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಭಾವನೆ ಕೆಲವರು ಮೂಡಿದ್ರೆ ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ? ಬಿಜೆಪಿಯವರು ಯಾರ್ಯಾರನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ ಎಲ್ಲ ವಿಷಯ ನನಗೆ ಗೊತ್ತಾಗಲ್ವೇ? ಯಾರ್ಯಾರಿಗೆ ಎಷ್ಟೆಷ್ಟು ದೊಡ್ಡ ದೊಡ್ಡದ ಉಡುಗೊರೆ ಕೊಡ್ತೀವಿ ಅಂತ ಹೇಳಿ ಪಾಪ ಅವ್ರಗಳ ಮೇಲೆ ಒತ್ತಡ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಎಲ್ಲ ಮಾಹಿತಿ ಇಟ್ಕೊಂಡಿದ್ದೇನೆ. ಏನು ಅನುಮಾನ ಇದೆಯಾ ನಿಮ್ಗೆ ಇನ್ನೂ? ಮತ್ತೆ ಇನ್ಯಾತಕ್ಕೆ ಮತ್ತೆ ನೀವು ಸುದ್ದಿ ಯಾಕೆ ಮಾಡ್ತಾ ಇದ್ದೀರಿ?
ಅಲ್ಲಲ್ಲ, ನಿಮಗೆ ಇರುವಂತ ಮಾಹಿತಿ ಕೇಳ್ತಾ ಇದ್ದೀನಿ ನಾನು.
ಈಗ ಮಾಧ್ಯಮದ ಮಿತ್ರರು 12 ಜನ ಹೊರಟಿದ್ದಾರೆ, 14 ಜನ ಹೊರಟಿದ್ದಾರೆ, 18 ಆಗಿದೆ. ಈ ರೀತಿ ಸುದ್ದಿ ನೀವು ಮಾಡಬೇಕಾದ್ರೆ ಬಿಜೆಪಿಯವರು ಮಾಡದೇ ಈ ಸುದ್ದಿಗಳು ನಿಮಗೆ ಬರುತ್ತಾ? ಆದರೆ ಅವರ ಆಮಿಷಗಳಿಗೆ ಅವರು ತೋರಿಸ್ತಕ್ಕಂಥ ಹಲವಾರು ರೀತಿಯ ಆಸೆಗಳನ್ನು ಇವತ್ತು ನಂಬಿ ಕಾಂಗ್ರೆಸ್ನಿಂದಾಗಲಿ JDSನಿಂದಲಾಗಲಿ ಶಾಸಕರುಗಳು ಹೋಗ್ತಕ್ಕಂಥ ಪರಿಸ್ಥಿತಿ ಇಲ್ಲ ಇವತ್ತು ರಾಜ್ಯದೊಳಗೆ. ಈ 30ನೇ ತಾರೀಕಿನ ಒಳಗೆ ರಾಷ್ಟ್ರೀಕೃತ ಬ್ಯಾಂಕಿಂದು 8 ಲಕ್ಷ ರೈತರೇನಿದ್ದಾರೆ, 8 ಲಕ್ಷದವರೆಗೆ ಅವ್ರಿಗೆ ಪರಿಹಾರ ಹೋಗ್ತಾ ಇದೆ ಈಗ ಈ ತಿಂಗಳು 30ನೇ ತಾರೀಕಿನೊಳಗೆ. ಆದ್ದರಿಂದ BJP ನಾಯಕರಿಗೆ ಯಾವ ರೈತರ ಬಗ್ಗೆ ಆತಂಕದ ಕನಿಕರ ತೋರಿಸೋದೇನು ಬೇಕಿಲ್ಲ. ಅವರು ನಮ್ಮ ಪಕ್ಷ, ನಮ್ಮ ಒಂದು ಮೈತ್ರಿ ಸರ್ಕಾರದಲ್ಲಿ ಇವತ್ತು ರೈತರನ್ನ ಉಳಿಸಬೇಕು ಅನ್ನತಕ್ಕಂಥ ದೃಷ್ಟಿಯಿಂದ ಕರ್ನಾಟಕ ರಾಜ್ಯದ